ಇದು ಸ್ಟ್ಯಾಚ್ಯೂ ಆಫ್ ಶಕ್ತಿ. ಈ ಸ್ಟ್ಯಾಚ್ಯೂನ ನೀವು ನೋಡ್ತಾ ಇರೋದು ನಿಮ್ಮ ಎಷ್ಟೋ ಜನ್ಮದ ಅದೃಷ್ಟ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, 5 ಜನರಿಗೆ ಶೇರ್ ಮಾಡಿ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮಗೆ ಸಿಗುತ್ತೆ. ಇದು ಸ್ಟ್ಯಾಚ್ಯೂ ಆಫ್ ಶಕ್ತಿ. ನೀವು 18 ಶಕ್ತಿ ಪೀಠ ದರ್ಶನ ಮಾಡೋದು ಒಂದೇ, ಈ ಸ್ಟ್ಯಾಚ್ಯೂ ಆಫ್ ಶಕ್ತಿನ ದರ್ಶನ ಮಾಡೋದು ಒಂದೇ. ಕಾರಣ, ಈ ವಿಗ್ರಹದ 18 ಕೈಗಳು 18 ಶಕ್ತಿಪೀಠದ ಸಂಕೇತವಾಗಿದೆ. ನಿಮ್ಮ ಕೋರಿಕೆ ಅತಿ ಬೇಗ ಈಡೇರಬೇಕು ಅನ್ನೋದಾದ್ರೆ ದಾಸೋಹ ಸೇವೆಗೆ ಸಹಾಯ ಮಾಡಬೇಕು. ಚಾಮುಂಡೇಶ್ವರಿ ತಾಯಿ ದಾಸೋಹದ ಪ್ರತಿರೂಪವಾಗಿ ಅನ್ನಪೂರ್ಣೇಶ್ವರಿಯಾಗಿ ಇಲ್ಲಿ ನೆಲೆಸಿದ್ದಾಳೆ. ಅನ್ನದಾಸೋಹಕ್ಕೆ ನೀವು ಸೇವೆ ಮಾಡಿದ್ದಲ್ಲಿ ನೀವು ಇಟ್ಟ ಕೋರಿಕೆ ಕೆಲವೇ ದಿನಗಳಲ್ಲಿ ನೆರವೇರುತ್ತೆ ಅನ್ನುವ ಪ್ರತೀತಿ ಇದೆ. ಲಕ್ಷಾಂತರ ಭಕ್ತರ ಜೀವನದಲ್ಲಿ ದಾಸೋಹಕ್ಕೆ ಅಕ್ಕಿ, ಬೆಲ್ಲ ಮತ್ತಿತರ ಪದಾರ್ಥಗಳು ಕೊಟ್ಟ ತಕ್ಷಣವೇ ಪವಾಡವೇ ನಡೆದಿರೋ ನಿದರ್ಶನಗಳಿವೆ. 2011ರಲ್ಲಿ ಅಘೋರಿಗಳು ಇಲ್ಲಿ 18 ಭುಜ ಪಂಚಲೋಹ ವಿಗ್ರಹ ಮಾಡಬೇಕು ಅಂತ ಬಯಸಿದ್ದರ ಪರಿಣಾಮ 2021ರಲ್ಲಿ ಲೋಕಾರ್ಪಣೆಯಾಗಿ ಸಹಸ್ರ ಕೋಟಿ ಭಕ್ತರ ನೆಚ್ಚಿನ ತಾಣವಾಗಿದೆ. ಇಂದು ಇಡೀ ದೇಶವೇ ತಿರುಗಿ ನೋಡುವ ಹಾಗೆ ಆಗಿದ್ದು, ಚನ್ನಪಟ್ಟಣ ಗೌಡಗೆರೆ ಚಾಮುಂಡೇಶ್ವರಿ ಈಗ ಸ್ಟ್ಯಾಚ್ಯೂ ಆಫ್ ಶಕ್ತಿ ಎಂಬ ಹೆಸರಿನಿಂದ ಹೆಸರುವಾಸಿಯಾಗಿದೆ. ನೀವು ಕಾಲಿಟ್ರೆ ಸಾಕು, ನಿಮ್ಮ ಪಾಪಗಳೆಲ್ಲ ಪರಿಹಾರವಾಗಿ ಪುಣ್ಯ ಪ್ರಾಪ್ತಿಯಾಗಲಿದೆ. ಒಮ್ಮೆ ಭೇಟಿ ಕೊಡಿ.
ಜಗಕ್ಕೆಲ್ಲ ಅವಳೇ ಪರದೈವ.